ತಾಲೂಕಿನಲ್ಲಿ ಏನು ಕೈಗಾರಿಕೆಗಳಿಗೋಸ್ಕರ ಭೂ ಸ್ವಾಧೀನವನ್ನು ಮಾಡ್ಕೊಳ್ತಾ ಇದ್ದೀರೋ ಅದನ್ನು ವಿರೋಧಿಸಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಈಗಾಗಲೇ ಒಂದು ಹತ್ತರಿಂದ ಹದಿನೈದು ಸಾವಿರ ಕೈಗಾರಿಕೆಗಳಿಗೋಸ್ಕರ ನೀವು ಸ್ವಾಧೀನ ಪಡಿಸಿಕೊಂಡಿದ್ದೀರಿ ಇನ್ನೂ ಒಂದು ಐದಾರು ಸಾವಿರ ಸ್ವಾಧೀನ ಪಡಿಸ್ಕೊಂಡಿರೋ ಜಮೀನ್ ನಿಮ್ಗೆ ಅವೈಲಬಿಲಿಟಿ ಇದೆ ಈಗ ಏನು ಸ್ವಾಧೀನ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀರೋ ಅದು ಅವಶ್ಯಕತೆ ಇಲ್ಲ ಮಾಡ್ಕೊಳ್ಳೋದ್ರಿಂದ ಅನಾಹುತಗಳು ಜಾಸ್ತಿ ಆಗ್ತವೆ ಕೈಗಾರಿಕಾ ಪೊಲ್ಯೂಷನ್ಸ್ ತ್ಯಾಜ್ಯಗಳನ್ನು ಹಾಕೋದಿಕ್ಕೆ ಎಲ್ಲೂ ಜಾಗ ಇಲ್ಲ ಏರ್ ಪೊಲ್ಯೂಷನ್ ಈಗಾಗಲೇ ಹಾಳಾಗಿದೆ ರೈತರು ಈಗಾಗಲೇ ದುಡಿದು ತಿಂತ ಇದ್ದಾರೆ ಸಾವಿರಾರು ಜನಕ್ಕೆ ಅವರು ಉದ್ಯೋಗನ ಕೊಟ್ಟಿದ್ದಾರೆ ಈಗಾಗಲೇ ಕೊಟ್ಟಿದ್ದಾರೆ ಹಾಗಾಗಲೇ ಬೆಂಗಳೂರಿಗೆ ಸುಮಾರು ಅರ್ಧ ಭಾಗಕ್ಕೆ ಅವರು ಆಹಾರವನ್ನು ಒದಗಿಸ್ತಾ ಇದ್ದಾರೆ ಈ ರೀತಿ ಸಂತುಷ್ಟವಾಗಿರ್ತಕ್ಕಂಥ ಪ್ರದೇಶವನ್ನು ಅಸಂತುಷ್ಟಗೊಳಿಸಬೇಡಿ ರೈತರ ಮನಸ್ಥಿತಿಯನ್ನ ಹದಗೆಡಿಸ್ಬೇಡಿ ಅವರನ್ನ ಬದುಕೋದಿಕ್ ಬಿಡಿ ಭೂ ಸ್ವಾಧೀನವನ್ನ ನೀವು ಕೈ ಬಿಡಿ ಅಂತ ನಾವು ಹೋರಾಟ ಮಾಡ್ತಾ ಇದೀವಿ ನಾಲ್ಕನೇ ತಾರೀಕು ಶನಿವಾರ ಒಂದು ಜನವರಿ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತುವರೆಗೆ ಶುರುವಾಗುತ್ತೆ ನಮ್ಮ ಹೋರಾಟ ಹಳ್ಳಿ ಹಳ್ಳಿಗಳಿಂದ ಮೆರವಣಿಗೆನಲ್ಲಿ ಅಲ್ಲಿಗೆ ಬರ್ತಾರೆ ಸ್ಥಳ ಸರ್ಜಾಪುರದಲ್ಲಿ ಎಸ್ ಪಿ ಅಂಬೇಡ್ಕರ್ ಮೈದಾನ ಇದೆ ಅಲ್ಲಿ ತುಂಬಾ ಚೆನ್ನಾಗಿದೆ ದಯವಿಟ್ಟು ಮಾಧ್ಯಮ ನೀವೆಲ್ಲ ಬರಬೇಕು ಅಲ್ಲಿ ರೈತರನ್ನ ಕೇಳಿ ಆವಾಗ ಗೊತ್ತಾಗುತ್ತೆ ಅವರ ಸಂಕಷ್ಟ ಎಷ್ಟು ಜನ ಭಾಗಿಯಾಗ್ತಾರೆ ಸುಮಾರು ಐದು ಸಾವಿರದಿಂದ ಮೇಲೆ ಹತ್ತು ಸಾವಿರದವರೆಗೂ ಭಾಗಿಯಾಗ್ತಾರೆ